ಸರಿ ಕಲ್ಲಪ್ಪ ಅವ್ರೆ, ಇವಾಗ ನೀವು ಹತ್ತು ದಿವ್ಸ ಮುಂಚೆ ಏನ್ ಬಂದಿದ್ರಲ್ಲ ಇಲ್ಲಿ, ಅವಾಗ ಏನೇನ್ ತ್ರಾಸ ಇತ್ತು ನಿಮಗೆ?
ನಮಸ್ಕಾರ ಸರ್. ಹ್ಞೂ ರೀ. ನನಗೆ ನಡ ಹೊಡಿದ್ರಿ, ಕೈ ಕಾಲು ಹರಿದು ಅದು ಎಲ್ಲ ತ್ರಾಸ ಐತ್ರಿ.
ಹ್ಮ್
ಅಂದ್ರೆ ಹಿಂಗ್ ಶಕ್ತಿ ಇಲ್ದಂಗ ಆಕಿತ್ತು,
ಹ್ಮ್ ಅಡ್ಡಾಡ್ಬೇಕಾದ್ರ ನಿಲ್ಬೇಕಾದ್ರ ತ್ರಾಸ ಆಕಿ.
ತ್ರಾಸ ಆಕಿತ್ರಿ.
ಹ್ಮ್
ಮುಂದೆ ಈಗ ಒಂದ್ ಸ್ವಲ್ಪ ಕಮ್ಮಿ ಆಗ್ಯದ.
ಈಗ ಹತ್ತು ದಿವ್ಸ ಇಲ್ಲಿ ಬಂದು ನೀವೇನ್ ಟ್ರೀಟ್ಮೆಂಟ್ ತಗೊಂಡ್ರಲ್ಲ, ಹ್ಮ್ ಈಗ ಟೋಟಲ್ ಹೆಂಗ್ ಅನ್ಸತ್ತೆ ನಿಮಗ?
ಹಾಂ, ಈಗ ಆರಾಮ್ ಅನಿಸ್ತೈತಿ.
ಆರಾಮ್ ಅನ್ಸುತ್ತ?
ಹ್ಮ್
ಅಡ್ ನಡಿಬೇಕಾದ್ರೆ ಏನು ತ್ರಾಸ ಅನ್ಸುತ್ತ ಅನ್ಸ ಹರಿದು ಕಾಲ ಹರಿದೇನಿಲ್ಲ, ಹಾ ಮೋಷನ್ ಬೈಲ್ ಕಡೆ ಎಲ್ಲ ಸರಿ ಅದ, ಆಮೇಲೆ ಸುಸ್ತಾಗೋದು
ಏನ್ ತ್ರಾಸ ಇಲ್ರಿ, ಕಮ್ಮಿ ಆಗ್ಯದ, ಎಲ್ಲ ಸರಿ ಐತಿ. ಸುಸ್ತ ಏನು ಇಲ್ರಿ ಈಗ.
ಎಲ್ಲ?
ಪೈಲೆ ಸುಸ್ತ ಆಕಿತ್ರಿ, ಈಗ ಸುಸ್ತದು ಏನಿಲ್ಲ,
ಹಾ ಹಾ ಟೋಟಲ್ ಇಲ್ಲಿ ಬಂದಿದ್ದಕ್ಕೆ ನಿಮ್ಗೆ ಆರಾಮ್ ಅನ್ಸತ್ತಲ್ಲ?
ಆರಾಮಾಗೈತಿ.
ಆರಾಮ್ ಅನ್ಸತ್ತಲ್ಲ? ಇಲ್ಲಿ ಟೋಟಲ್ ಎಷ್ಟ್ ದಿವ್ಸ ಇದ್ರಿ?
ಹತ್ತು ದಿವ್ಸ ರೀ.
ಏನೇನ್ ಟ್ರೀಟ್ಮೆಂಟ್ ತಗೊಂಡ್ರಿ?
ಅವು ವ್ಯಾಯಾಮ ಮಾಡುದ್ರಿ, ಮುಂದ ಕರೆಂಟ್ ಇದನ್ನು ಕೊಡ್ತಾರ, ಮುಂದ ಮೆಸೇಜ್ ಮಾಡ್ತಾರ,
ಹ್ಮ್ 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 ಟೋಟಲ್ ಮೊದ್ಲಿಗಿಂತ ಆರಾಮ್ ಅನ್ಸೈತಿ.
ಆರಾಮ.
ಹ್ಮ್.